ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ತುಲಾರಾಶಿಯವರ ವಾರ ಭವಿಷ್ಯ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ. ತುಲಾರಾಶಿಯವರಿಗೆ ಎಲ್ಲವೂ ಇದೆ, ಆದರೂ ಸಹ ಏನೋ ಒಂದು ಕೊರತೆ ಕಾಡುತ್ತೆ. ಅಂದರೆ ಸಿಗಬೇಕಾದಂತಹ ಸಮಾಧಾನ, ಶಾಂತಿ ಸಿಕ್ಕಿರೋದಿಲ್ಲ. ಅದಕ್ಕಾಗಿ ಹುಡುಕಾಟ ನಡೆಯುತ್ತೆ. ಆದರೆ ಅದು ಎಲ್ಲೂ ಇಲ್ಲ, ನಿಮ್ಮ ಒಳಗಡೆನೇ ಇದೆ. ಹೀಗಾಗಿ ನೀವೇ ಅದನ್ನು ಹುಡುಕೊಳ್ಬೇಕಾಗತ್ತೆ. ಇನ್ನೊಂದೇನೆಂದರೆ, ಈ ವಾರ ಹಣಕಾಸಿನ ವ್ಯವಹಾರದಲ್ಲಿ ಮಹಿಳೆಯೊಬ್ಬರ ಜೊತೆ ನಿಮಗೆ ಜಟಾಪಟಿ ಆಗೋ ಸಾಧ್ಯತೆ ಇರುತ್ತೆ. ಏನು ಅದರಿಂದಾಗಿ ನಿಮಗೆ ತೊಂದರೆ ಏನಾಗಲ್ಲ, ಯಾಕೆಂದರೆ ನ್ಯಾಯ ನಿಮ್ಮ ಕಡೆಗಿದ್ದರೆ ನೀವೇನೂ ಆತಂಕ ಪಡಬೇಕಾದಂತಹ ಅಗತ್ಯ ಇಲ್ಲ. ಆದರೂ ಸಹ ಮನಸ್ಸಿಗೆ ನಿಮಗೆ ಒಂದು ರೀತಿ ವ್ಯಾಕುಲತೆ ಉಂಟಾಗುತ್ತೆ, ಯಾಕೆ ಬೇಕಿತ್ತು ಇದೆಲ್ಲ ಅನ್ನೋ ರೀತಿಯಲ್ಲಿ ಆಗುತ್ತೆ. ಆಮೇಲೆ ನಿಮಗೆ ಸ್ವತಃ ತುಲಾರಾಶಿಯವರಿಗೇನೆಯ ರೋಗಬಾಧೆ ಇದೆ. ಯಾರಿಗೆಲ್ಲ ಈಗಾಗಲೇ ಕೆಮ್ಮು, ಉಬ್ಬಸ ಇದೆಲ್ಲ ಕಾಡ್ತಿದೆಯೋ ಅದು ಉಲ್ಬಣ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ಉತ್ತಮ ವೈದ್ಯರಿಂದ ನೀವು ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ವಾರಾಂತ್ಯದ ವೇಳೆಗೆ ಅದು ಕೂಡ ವಾಸಿ ಆಗ್ತಕ್ಕಂತಹ ಅಥವಾ ಒಂದು ತಹಬಂದಿಗೆ ಬರ್ತಕ್ಕಂತಹ ಸಾಧ್ಯತೆ ಇದೆ. ಇನ್ನೇನು ಹೇಳಬೇಕು ಅಂತಂದರೆ, ಮಾನಸಿಕವಾಗಿ ನಿಮಗೆ ಆತಂಕ ಅಂತೂ ಇದ್ದೇ ಇದೆ. ಚರ್ಮದ ಸಮಸ್ಯೆಗಳು ಕಾಡುತ್ತೆ. ಹೀಗಾಗಿ ನೀವು ಆದಷ್ಟು ಮನಸ್ಸನ್ನು ಒಂದು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ರಾತ್ರಿ ಹೊತ್ತು ಮಲ್ಕೊಳ್ಳುವಾಗ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಅಥವಾ ಹರಳೆಣ್ಣೆಯನ್ನು ನಿಮ್ಮ ನಾಭಿಗೆ ನಾಭಿಯ ಸ್ಥಳಕ್ಕೆ ಹಾಕಿಕೊಳ್ಳಿ. ಇದರಿಂದ ನಿಮ್ಮ ಒಂದು ಚರ್ಮದ ಸಮಸ್ಯೆಗಳು ಎಷ್ಟೋ ಥರ ಎಲ್ಲ ರೀತಿಯ ಚರ್ಮದ ಸಮಸ್ಯೆಗಳು ಹೋಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ಸಾಮಾನ್ಯವಾದ ಚರ್ಮದ ಸಮಸ್ಯೆಗಳು ವಾಸಿಯಾಗ್ತಕ್ಕಂತಹ ಅನುಕೂಲ ನಿಮಗೆ ಉಂಟಾಗುತ್ತೆ. ಹೀಗಾಗಿ ರಾತ್ರಿ ಮಲಗುವಾಗ ಸ್ವಲ್ಪ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ನಿಮ್ಮ ಎರಡರಲ್ಲಿ ಯಾವುದಿದೆ ನಿಮ್ಮ ಮನೆಯಲ್ಲಿ ಯಾವುದು ಲಭ್ಯ ಇದೆಯೋ ಅದನ್ನು ನಾಭಿಗೆ ಒಂದೆರಡು ತೊಟ್ಟು ಹಾಕ್ಕೊಂಡು ಮಲ್ಕೊಳ್ಳಿ. ಮತ್ತು ನಿಮ್ಮ ಸಂಕಷ್ಟಗಳ ನಿವಾರಣೆಗಾಗಿ ನಿಮ್ಮ ಮನೆಯಲ್ಲಿಯೇ ಗಿಡಗಳಿದ್ದರೆ ಅದಕ್ಕೆ ನೀರು ಹಾಕಿ, ಇಲ್ಲ ಅಂತಂದರೆ ಎಲ್ಲಿಯಾದರೂ ಬೀದಿನಲ್ಲಿ ಏನಾದರೂ ಗಿಡ ಮರಗಳನ್ನು ಆಗತಾನೆ ಸಸಿಗಳನ್ನು ನೆಟ್ಟಿದ್ರೆ ಅದಕ್ಕೆ ನೀರು ಹಾಕಬಹುದು. ಅಥವಾ ನಿಮ್ಮ ಮನೆ ಎದುರು ಪಾರ್ಕ್ ಇದ್ದರೆ ಅಲ್ಲಿ ಸ್ವಲ್ಪ ಸುತ್ತಾಡಿ. ಪಾರ್ಕಿನಲ್ಲಿ ಸ್ವಲ್ಪ ಸುತ್ತಾಡೋದ್ರಿಂದ ಮನಸ್ಸಿನ ಒಂದು ವ್ಯಾಕುಲತೆ ಕಡಿಮೆಯಾಗಿ ನೀವು ಆರಾಮಾಗಿ ಇರ್ತೀರ. ಯಾಕೆಂದರೆ ಈಗಾಗಲೇ ಸಾಕಷ್ಟು ಎಲ್ಲ ರೀತಿಯ ಎಲ್ಲ ಬಗೆಯ ಸೌಲಭ್ಯಗಳು, ಸೌಭಾಗ್ಯಗಳು ನಿಮ್ಮದಾಗಿರೋದ್ರಿಂದ ಈಗ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಏನು? ಮಾನಸಿಕವಾದ ಒಂದು ನೆಮ್ಮದಿ. ಹೀಗಾಗಿ ಅದು ಸಿಗಬೇಕು ಅಂದರೆ ಅದಕ್ಕೆ ಸ್ವತಃ ನೀವೇ ಪ್ರಯತ್ನ ಪಡಬೇಕಾಗತ್ತೆ. ಹೀಗಾಗಿ ಈ ಎಲ್ಲ ಒಂದು ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿಕೊಳ್ಳಿ. ಇದರಿಂದ ಮನಸ್ಸಿಗೆ ನಿಮಗೆ ತುಂಬಾ ಒಂದು ನೆಮ್ಮದಿ ಸಿಗುತ್ತೆ. ಹಾಗೆಯೇ ಆರೋಗ್ಯ ಕೂಡ, ಆರೋಗ್ಯದಲ್ಲಿ ಕೂಡ ಸುಧಾರಣೆ ಕಂಡು ಬರ್ತಾ ಹೋಗುತ್ತೆ. ಉತ್ತಮ ವೈದ್ಯರನ್ನು ಕಂಡು ತಪಾಸಣೆ ಮಾಡಿಕೊಂಡು ಈ ಕೆಮ್ಮು ಮತ್ತು ಉಸಿರಾಟದ ಸಮಸ್ಯೆ ಇರ್ಬೋದು, ಅಸ್ತಮ ಅಥವಾ ಉಬ್ಬಸದಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.